Mahasangama ಯುಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವು ನೋಡಿರ್ಬೋದು, ಒಂದು ವಾರದ ಹಿಂದೆ ನಾನು ನಂದೊಂದು ಹಳೆಯ ವ್ಲಾಗಲ್ಲಿ ನನ್ನ ಮನೆ ಶತಮಾನೋತ್ಸವದ ಬಗ್ಗೆ ನಿಮಗೆಲ್ಲರಿಗೂ ತೋರಿಸಿದ್ದೆ. ಬಟ್ ಮನೆಗೆ 100 ವರ್ಷ ಆಯಿತು, ಶತಮಾನೋತ್ಸವ ಆಚರಿಸಿದ್ವಿ. ಹೇಗೆ ಆಚರಿಸಿದ್ವಿ ಆ ದಿನವನ್ನು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ಶತಮಾನೋತ್ಸವ ಅಂದರೆ ಮನೆ ಗೃಹ ಪ್ರವೇಶ ಮಾಡೋದ್ರ ಜೊತೆಗೆ ಹೋಮ ಹವನಗಳನ್ನು ಮಾಡಿದ್ವಿ. 2 ದಿನ ಹೋಮಗಳನ್ನು ಮಾಡೋದು, ಆಮೇಲೆ ಗೌರಿ ಪೂಜೆ, ಗಂಗೆ ಪೂಜೆ ಎಲ್ಲದನ್ನೂ ಮಾಡಿ ನೋಡಿ ನೋಡ್ತಾ ಇರ್ಬೋದು ನೀವು. ಹೋಮ 2 ದಿನ ಈ ಹೋಮವನ್ನು ಮಾಡಿದ್ರು. ನಾವು ಏನೇ ಕೆಲಸ ಮಾಡೋದಿದ್ರೂ ನಮಗೆ ಗುರುಗಳ ಆಶೀರ್ವಾದ ತುಂಬಾ ಅವಶ್ಯಕ. ಹಾಗಾಗಿ ಗುರುಗಳನ್ನು ಕರೆಸಲಾಗಿತ್ತು ಮನೆ ಗೃಹ ಪ್ರವೇಶಕ್ಕೆ.
ಈ ಯಾಗವನ್ನ ಯಾತಕ್ಕೆ ಮಾಡಿದ್ರು ಅನ್ನೋ ಬಗ್ಗೆ ತಿಳಿಸ್ತಾರೆ.
ಯತ್ರ ಶ್ರೀ ರೇಣುಕಾಚಾರ್ಯೋ ವಿಶ್ವವಂದ್ಯೋ ಜಗದ್ಗುರುಃ.
ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಫಂಕ್ಷನ್ಗೆ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಬಂದಿದ್ವಿ. ಇದರ ಜೊತೆಗೇ ಮನೇಲಿರುವಂಥ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಬಾಗಿನ ಕೊಟ್ಟರು. ಅಂದರೆ ಇವಾಗ ನಮ್ಮಪ್ಪ, ದೊಡ್ಡಪ್ಪ, ಅಕ್ಕ, ಅವ್ರ ಅಕ್ಕ ತಂಗಿಯರಾಗಿರ್ಬೋದು, ಅವ್ರು 22 ಜನ ಇದ್ದಾರೆ. ಆ್ಯಂಡ್ ಅವ್ರು ಆದ ತಕ್ಷಣ ಅವ್ರು ನೆಕ್ಸ್ಟ್ ನಮ್ಮದೇನು ಜನ್ರೇಷನ್ ಇದೆಯಲ್ಲ, ನಮ್ಮ ಜನ್ರೇಷನಲ್ಲಿ ನಾವು ಹೆಣ್ಮಕ್ಳು ಅಕ್ಕ ತಂಗಿಯವರು ಒಂದು 20 ಮೆಂಬರ್ಸ್ ಇದ್ದೀವಿ. ಸೊ ನಮಗೆ ಎಲ್ಲರಿಗೂ ಬಾಗಿನ ಕೊಟ್ಟು, ಸೀರೆನ ಕೊಟ್ಟು ಉಡಿನ ತುಂಬಿದರು.
ದೀಪವನ್ನು ಬೆಳಗೋದ್ರ ಮೂಲಕ ಕಾರ್ಯಕ್ರಮ ಆರಂಭವಾಯಿತು. ಅದ್ರ ಜೊತೆ ಜೊತೆಗೆ ಆಸರೆ ಎಂಬ ಒಂದು ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಲಾಯಿತು. ಹಾಗೆಯೇ ಇಲ್ಲಿ ಬಂದಿರುವಂತಹ ಗುರುಗಳು ಕೆಲವೊಂದು ಹಿತನುಡಿಗಳನ್ನು ನುಡಿದಿದ್ದಾರೆ ಈ ಮನೆ ಬಗ್ಗೆ. ಬನ್ನಿ ಕೇಳಿಸ್ಕೊಳ್ಳೋಣ.
ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮುಖರನ್ನ ಸ್ಮರಿಸಿ 100 ವಸಂತಗಳನ್ನ ಪೂರೈಸಿದ ಶತಸಂಭ್ರಮ ಹೆಗ್ಗೋಡು ಮನೆಯ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆತ್ಮೀಯರಾದ ಶ್ರೀ ನಿರಂಜನ ಪ್ರಣವ 1000 ಜನ ಬರ್ತಾನೆ ಇದ್ದಾರೆ. ಮತ್ ಬಂದವರೆಲ್ಲರೂ ಕೂಡ ಮನೆ ಒಳಗೆ ಒಳ್ಕೊಳ್ತಾ ಇದ್ದಾರೆ ಅಂದ್ರೆ ಆ ಮನೆ ಎಷ್ಟು ವಿಶಾಲವಾಗಿದೆ ಅನ್ನೋದನ್ನು ಕೂಡ, ಅದ್ರ ಜೊತೆಗೆ ಹೃದಯ ವೈಶಾಲ್ಯನೂ ಕೂಡ ಇದೆ ಈ ಕುಟುಂಬದವ್ರದ್ದು ಅನ್ನೋದನ್ನು ಕೂಡ. ಅವರು ಘನಮನ ಸಂಪನ್ನರು. ಮನೆ ಸಣ್ಣದು ದೊಡ್ಡದು ಮುಖ್ಯವಲ್ಲ, ಮನಸ್ಸು ದೊಡ್ಡದಿತ್ತು ಅಂತಂದ್ರೆ ಮನೆ ಸಣ್ಣದು ದೊಡ್ಡದು ಅನ್ನೋದು ಮುಖ್ಯವಾಗಲ್ಲ. ಆದ್ರೆ ಇಲ್ಲಿ ಮನಸ್ಸು ದೊಡ್ಡದಿದೆ, ಮನೆನೂ ದೊಡ್ಡದಿದೆ. ಮನೆ ಮತ್ತು ಮನ ಎರಡೂ ದೊಡ್ಡದಿರೋದ್ರಿಂದ ಇಲ್ಲಿ ಎಷ್ಟು ಜನ ಬಂದ್ರು ಕೂಡ ಅತ್ಯಂತ ಪ್ರೀತಿ ಆತ್ಮೀಯತೆಯಿಂದ ಎಲ್ಲರನ್ನೂ ಒಳಗೊಳ್ಳುವಂತಹ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಇದನ್ನೆಲ್ಲ ನೋಡಿದಾಗ ನಮ್ಗೆ ಇನ್ನೊಂದು ವಚನ ನೆನಪಿಗೆ ಬರ್ತದೆ. ತುಂಬಿದ ಕಿವಿಗಳು ತುಂಬಿದ ಬಳಿಕ ಅಂತ ಒಂದು ವಚನ ಬರುತ್ತೆ. ಆ ವಚನದ ಅರ್ಥ ಬೇರೆ ಇದ್ರೂ ಕೂಡ ನಾವು ಈ ಸಂದರ್ಭಕ್ಕೆ ಅನ್ವಯಿಸ್ಕೊಂಡು ಹೇಳ್ತೀವಿ. ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ ಅಂತಂದ್ರೆ ನೀವೆಲ್ಲ ಇಲ್ಲಿ ಸನ್ಮಾನ ಮಾಡ್ಬೇಕಾದ್ರೆ ಅಷ್ಟು ನಿಂತಿದ್ರು ನೋಡ್ರಿ ಕುಟುಂಬದವರು, ಇವರೆಲ್ಲ ನಿಂತಿದ್ರಲ್ಲ, ಆ ಕಡೆ ಎಲ್ಲ ಹೆಣ್ಮಕ್ಳು ನಿಂತಿದ್ರು, ಮೇಲೆಲ್ಲ ಗಂಡು, ಇನ್ನೇನು ನೋಡೋದು ಬಾಕಿ ಇಲ್ಲಪ್ಪ ಅಂತ ಅನಿಸ್ತದೆ. ಹಾಗಾಗಿ ಅಷ್ಟು ಸುಂದರವಾದಂತಹ ಒಂದು ಕುಟುಂಬ. ಇನ್ನು ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ ಅಂದ್ರೆ ಬಹುಶಃ ಈ ಮನೆತನದ ಇತಿಹಾಸ, ನಡೆದು ಬಂದ ಪರಂಪರೆಯನ್ನ ಕೇಳಿದ ಮೇಲೆ ಬಹುಶಃ ಇನ್ ಯಾವ ಮನೆತನದ ಇತಿಹಾಸನೂ ಬೇಕಾಗಿಲ್ವೇನಪ್ಪ ಅಂತ ಅಷ್ಟು ಮಟ್ಟಿಗೆ ಸಂತೃಪ್ತತೆಯನ್ನ ಮನೆತನದ ಇತಿಹಾಸವನ್ನ ಕೇಳಿದಾಗ ಮನಸ್ಸು ತುಂಬಿ ತುಳುಕ್ತಾ ಇದೆ. ಹಾಗಾಗಿ ಇಂಥ ಆದರ್ಶ ಅಪರೂಪದ ಕುಟುಂಬ ಇವತ್ತು ನಮ್ಮ ಮಲೆನಾಡಿನ ಒಂದು ಅತ್ಯಂತ ಹಿರಿಯ ಕುಟುಂಬ ಹೆಗ್ಗೋಡು ಮನೆ ಅಂತನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳಿಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಬಹಳ ವಿಶೇಷ ಮನೆ ಅಂತನ್ನುವಂಥದ್ರ ಬಗ್ಗೆ ನಮ್ಮ ಪರಮೇಶ್ವರಯ್ಯನವರು ಚೆನ್ನಾಗಿ ಹೇಳಿದ್ದಾರೆ, ಮತ್ತೆ ಜಡೇಸ್ವಾಮಿಗಳು ಕೂಡ ಮಾತನಾಡಿದ್ದಾರೆ. ಮನೆ ಅಂತನ್ನುವಂಥದ್ದು ಪ್ರಾಣಿ ಪಶು ಪಕ್ಷಿಗಳಿಗೂ ಕೂಡ ಬೇಕ್ರಿ ಮನೆ, ಮನುಷ್ಯರಿಗಷ್ಟೇ ಅಲ್ಲ.
ಪಶು ಪಕ್ಷಿಗಳು ಕೂಡ ಮನೆ ಕಟ್ತಾವ್. ನೀವು ಹಿಂದಿನ ಕಾಲದಲ್ಲಿ ಗೀಜಿನ ಹಕ್ಕಿ ಅಂತೇಳಿ ಒಂದ್ ಹಕ್ಕಿ ಗೂಡು ಕಟ್ತಿತ್ತು, ಕಡ್ಡಿ ಕಡ್ಡಿ ಹೆಣದು ಹೆಣದು ಹೆಣದು. ಬಹುಶಃ ಅದ್ರೊಳಗೆ ಒಳ್ಳೆ ಕಿಂಟೋಪಿ ಟೋಪಿ ಕಂಡಂಗ್ ಕಾಣ್ತಿತ್ತು, ಮಂಕಿ ಕ್ಯಾಪು. ಅದನ್ನ ಬಿಡ್ಸಕ್ಕೆ ಚೆನ್ನಾಗಿ ಗಟ್ಟಿಯಾಗಿ ಹೆಣಿತಿದ್ವು ಗೀಜಗನ್ ಗೂಡು ಅಂತ. ಹಾಗಾಗಿ ಮನೆಗಳಲ್ಲಿ ಕೂಡ ನಿಮ್ ಮನೆ ಹಿಂದ್ಗಡೆ ಫೋಟೋ ಸಂದಿಲೋ ಎಲ್ಲಾರ ಗೂಡು ಕಟ್ಟಿ ಅಂತ. ಆಮೇಲೆ ಅವಷ್ಟು ಚೆನ್ನಾಗಿ ಕಟ್ತಾವೆ ಅಂದ್ರೆ ನನ್ ಮನೆ ನಂತೀರಿ, ಯಾರು ಅದಕ್ಕೆ ಅವು ಗೊತ್ತಿಲ್ಲ, ಆದ್ರೂ ಮನೆ ಕಟ್ತಾವ. ಇನ್ನು ಪ್ರಾಣಿಗಳಿಗೆ ನೋಡಿ ನೀವು, ಒಂದ್ ಕಾಲದಲ್ಲಿ ಹಗಲಿನಲ್ಲಿ ಸೂರ್ಯಗ್ರಹಣ ಆಗಿ ಕತ್ಲಾಗಿತ್ತು 2 ಗಂಟೆಲಿ ಒಂದು 10 ನಿಮಿಷ 15 ನಿಮಿಷ.
ಎಲ್ಲೇ ಹೊರಗೆ ಹೋಗ್ತೀವಿ, ಸಾಯಂಕಾಲ ಆಗುತ್ತೆ, ನಾವು ಮನೆಗೆ ಹೋಗ್ಬೇಕು. ಎಲ್ಲಿಂದ ಬಂದ್ರಿ? ಮನೆಯಿಂದ ಬಂದ್ವಿ. ಹಾಗೇನೆ ಉದ್ಯೋಗವನ್ನ ಅರಸಿಕೊಂಡು ನಾವೇನ್ ಮಾಡ್ತೇವೆ, ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ತೇವೆ, ಬೇರೆ ರಾಜ್ಯಗಳಿಗೆ ಹೋಗ್ತೇವೆ, ಬೇರೆ ದೇಶಗಳಿಗೆ ಹೋಗ್ತೇವೆ. ಆದ್ರೂ ಕೂಡ ಮನೆ ಅನ್ನುವಂಥ ಹಂಬಲ ಎಲ್ಲರಿಗೂ ಇದೆ, ಅದು ಯಾರಿಗೂ ಬಿಟ್ಟಿಲ್ಲ. ಹಿಂದೆ ಒಂದು ಕಾಲದಲ್ಲಿ, ರಾಮಾಯಣ ಕಾಲದಲ್ಲಿ ನೋಡಿದ್ರೆ ಲಂಕಾ ರಾಜ್ಯವನ್ನ ಶ್ರೀರಾಮ ಜಯಿಸ್ತಾನೆ. ಅಲ್ಲಿ ವಿಭೀಷಣ ಹೇಳ್ತಾನೆ ಶ್ರೀರಾಮನಿಗೆ, ನೀವು ಈ ರಾಜ್ಯವನ್ನ ಗೆದ್ದಿದ್ದೀರಿ ರಾಮಪ್ರಭುಗಳೇ, ನೀವು ಇಲ್ಲೇ ಇರ್ಬೋದಲ್ಲ ರಾಜನಾಗಿ ಅಂತ. ಅಲ್ಲಿ ಒಂದು ಶ್ಲೋಕ ಬರ್ತದೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಎಷ್ಟು ಏನ್ ಮೇಲ್ಮಟ್ಟಕ್ಕೆ ಹೋದ್ರು ಕೂಡ ಅವರು ತನ್ನ ಮನೆಯನ್ನ ಅರಸ್ಕೊಂಡು ಬರೋದು, ತನ್ನ ಜನ್ಮಭೂಮಿಯ ಮೇಲೆ ಅಭಿಮಾನ ಇರುವಂತದ್ದು ಬೇರೆ ಕಡೆ ಕೊಡ್ಲಿಕ್ಕೆ ಆಗೋದಿಲ್ಲ. ಈಗ ನಾವು ಸಹಜವಾಗಿ ನೋಡ್ತೇವೆ, ರಾಜಸ್ಥಾನ, ಗುಜರಾತ್ ಕಡೆಯಿಂದ ಇಲ್ಲಿ ಮಾರ್ವಾಡಿಗಳು ದೇಶಾದ್ಯಂತ ತಮ್ಮ ವ್ಯಾಪಾರಕ್ಕೆ ಬಂದಿರ್ತಾರೆ. ಆದ್ರೂ ಕೂಡ ಅವರು ಮನೆಯನ್ನ ಮರೆಯೋದಿಲ್ಲ. ನಾವು ನೋಡಿದ ಹಾಗೆ ರಾಜಸ್ಥಾನದಲ್ಲಿ ಹಲವಾರು ಗ್ರಾಮಗಳಲ್ಲಿ ಬಾಗಿಲು ಹಾಕೊಂಡೇ ಇರ್ತದೆ, ಭವ್ಯವಾದ ಬಂಗಲೆಗಳು ಇರ್ತವೆ. ಆದ್ರೂ ಕೂಡ ವರ್ಷಂ ಪ್ರತಿ ಅವರು ತಮ್ಮ ಊರನ್ನ ಮರಿದೇನೆ ತಮ್ಮ ಊರಿಗೆ ಹೋಗಿ ಸಂಭ್ರಮಾಚರಣೆಗಳನ್ನ ಮಾಡಿ ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು, ಮಂಗಲ ಕಾರ್ಯಗಳನ್ನಾಗಿರ್ಬೋದು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಈ ಹೆಗ್ಗೋಡು ಮನೆ ಅನ್ನುವಂಥ ಅಭಿಮಾನ ಕೂಡ ಎಲ್ಲರಿಗೂ ಈ ಒಂದು ಮನೆಯ ಸದಸ್ಯರಿಗಿದೆ.
ಎಲ್ಲರ ಪರವಾಗಿ ನಮ್ಮ ಹಿರಿಯರಾದ MS ಗೌಡ್ರವರಿಗೆ ಒಂದು ಅಭಿನಂದನೆ ಕಾರ್ಯಕ್ರಮ.
ಸಂಸ್ಥಾನ ಮಠ ಜಡೆ ಅವರಿಂದ MS ಗೌಡ್ರವರಿಗೆ ಸನ್ಮಾನ. ತಮ್ಮ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಹಿರಿಯರಾದ ಶ್ರೀಯುತ MS ಗೌಡ್ರವರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಅಕ್ಷಯ ಬ್ಯಾಂಕ್ನವರಿಗೆ ಧನ್ಯವಾದಗಳು. ಬಹುಶಃ ನಮ್ಮ ಜಿಲ್ಲೆ, ರಾಜ್ಯದಲ್ಲಿ ಪ್ರತಿಷ್ಠಿತ ಬ್ಯಾಂಕು ಸಾಗರದ ಅಕ್ಷಯ ಬ್ಯಾಂಕು ಅಧ್ಯಕ್ಷರು ಮತ್ತು ನಿರ್ದೇಶಕರು ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡೋದಕ್ಕಾಗಿ ಈ ಸಲನೂ ಅವರನ್ನ ಅವಿರೋಧವಾಗಿ ಎಲ್ಲರನ್ನೂ ಆರಿಸಿದ್ದಾರೆ. ಧನ್ಯವಾದಗಳು. ದಿನೇಶ್ ಗೌಡರು ಬರದಳ್ಳಿ ಇವರ ನೇತೃತ್ವದಲ್ಲಿ ಬಹಳ ಉತ್ತಮವಾಗಿ ಬ್ಯಾಂಕು, ಅಕ್ಷಯ ಬ್ಯಾಂಕು ಕೆಲಸ ಮಾಡ್ತಾ ಇದೆ ಸಾಗರದಲ್ಲಿ. ಅವರಿಗೆ ನಮ್ಮ ಕುಟುಂಬದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೆ.
ನಾಡಿನ ಜನತೆಗೆ, ಯುವ ಮಠಾಧೀಶರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಪರಿಷತ್ತಿನ ಅಧ್ಯಕ್ಷರಾದ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀಮನ್ ಮಹಾರಾಜ ಪರಮೇಶ್ವರಿನವರೇ, ಸಮಾಜದ ಹಿರಿಯರು, ಹೆಗ್ಗೋಡು ಮನೆತನದ ಹಿರಿಯರಾಗಿರ್ತಕ್ಕಂಥ ನ್ಯಾಯವಾದಿಗಳಾಗಿರ್ತಕ್ಕಂಥ ಸನ್ಮಾನ್ಯ MS ಗೌಡ್ರವರೇ, ಎಲ್ಲ ಕುಟುಂಬದ ಸರ್ವ ಸದಸ್ಯರು, ಎಲ್ಲ ಆತ್ಮೀಯ ಬಂಧುಗಳು, ತಾಯಂದಿರು ಮತ್ತು ಮಕ್ಕಳು, ಬಹುಶಃ ಈ ಮನೆತನ 4 ತಲೆಮಾರುಗಳಿಂದ ಈ ಮನೆತನದ ಘನತೆ, ಗೌರವವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯ ಕೂಡ ಈ ಮನೆತನದಿಂದ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಕೊಡ್ಕೊಂಡು ಬರ್ತಕ್ಕಂಥ ಮನೆತನ ಇದು. ಈಗಾಗಲೇ ಸನ್ಮಾನ್ಯ MS ಗೌಡರು ಈ ಮನೆತನದ ಬಗ್ಗೆ ವಿವರವಾಗಿರ್ತಕ್ಕಂಥ ನಡೆಸ್ಕೊಂಡು ಬರ್ತಕ್ಕಂಥದ್ದು ಒಂದು ಕರ್ತೃತ್ವ ಶಕ್ತಿ ತಂದು ಕೊಟ್ಟಿದ್ದಾರೆ. ನೋಡ್ರಿ, 39 40 ತಲೆಮಾರುಗಳನ್ನ ಮಾಡ್ತಾ ಬಂದಿದೆ. ಇವತ್ತು ನಾವು ಹತ್ತಿರದಿಂದ ನೋಡ್ಬೇಕು ಅಂತಂದ್ರೆ ನಮ್ಮ MS ಗೌಡರು ನೋಡ್ತೇವೆ. ಇವತ್ತು ಮಠಗಳಿಗೆ, ಮಠಮಾನ್ಯಗಳಿಗೆ ಅವ್ರು ಹೇಗಪ್ಪ ಅಂತಂದ್ರೆ ಒಂಥರ ಆಶ್ರಯ ಇದ್ದಂಗೆ. ಯಾಕಂತಂದ್ರ ಈ ನಮ್ಮ ಸ್ವಾಮಿಗಳವ್ರ ಕಾನೂನಲ್ಲಿ ಹೆಚ್ಚಿನ ಮಾಹಿತಿಗಳಿರಲ್ಲ ನಮಗೆಲ್ಲ. ಕಾನೂನಿನ ತೊಂದರೆಗಳಾದಾಗ ನಾವು ತಕ್ಷಣ ನೆನಪಾಗೋದು ಯಾರಪ್ಪ ಅಂತಂದ್ರೆ MS ಗೌಡರು. ಅವ್ರು ಮನೆಗೆ ಹೋಗ್ಬಿಟ್ರೆ ಪೂರೈಸಿ ಸಮಾಧಾನವಾಗಿ ವಿವರವಾಗಿ ಏನಾಗುತ್ತೆ, ಏನಾಗಬೇಕು, ಏನ್ ಮಾಡ್ಬೋದು ಅಂತ ಮಾಹಿತಿಗಳನ್ನು ಕೊಡ್ತಕ್ಕಂಥ ಒಂದು ಸಾಮರ್ಥ್ಯ ಇವತ್ತು ನಮ್ಮ MS ಗೌಡರಿಗಿದೆ. ಅವರು ನಮ್ಮ ಸಮಾಜದ ಒಂದು ಗಣ್ಯ ವ್ಯಕ್ತಿಗಳು, ಸಮಾಜದ ಒಂದು ಆದರ್ಶ ವ್ಯಕ್ತಿಗಳು.
ಕತ್ತಲಾಗ್ಬಿಡ್ತು.